ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಮಾನ್ಯ ಮಂಜುನಾಥ್. ಇವತ್ತಿನ ದಿನ ನಾನು ಸಿ ಎಮ್ ಡಿ ಯೂಸ್ ಮಾಡಿ ನನಗೆ ಬಂದಂತಹ ರಿಸಲ್ಟನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಆ, ಇಷ್ಟಪಡ್ತೀನಿ. ನಾನು ಈ ಸಿ ಎಮ್ ಡಿಯನ್ನು ಕಳೆದ ಒಂದೂವರೆ ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಇದರಿಂದ ನನಗೆ ಬಂದಂಥ ರಿಸಲ್ಟ್ಗಳು ಏನು ಅಂತಂದರೆ, ತುಂಬ ನನ್ನ ಎನರ್ಜಿ ಲೆವೆಲ್ ಜಾಸ್ತಿ ಆಗಿದೆ, ಹಾಗೆ ಟಯರ್ಡ್ನೆಸ್ ಅಂತ ಏನಿರುತ್ತೆ ಅದು ಕಮ್ಮಿ ಆಗಿದೆ. ಜೊತೆಗೆ ನನ್ನ ಮೆಟಬಾಲಿಸಮ್ ಕೂಡ ಜಾಸ್ತಿ ಆಗಿದೆ. ಇದು ನನಗೆ ವೆಯ್ಟ್ ಲಾಸ್ಗೆ ಕೂಡ ಹೆಲ್ಪ್ ಆಗಿದೆ. ಯಾಕೆಂತಂದರೆ ಮಿನರಲ್ಸ್ ಕೊರತೆಯಿಂದ ತುಂಬ ಪ್ರಾಬ್ಲಮ್ಸ್ಗಳು ಉಂಟಾಗುತ್ತೆ. ವೆಯ್ಟ್ ಗೇನ್ ಕೂಡ ಮಿನರಲ್ಸ್ಗಳ ಕೊರತೆಯಿಂದನೇ ಆಗುತ್ತೆ. ಆ ಪ್ರಾಬ್ಲಮ್ಸ್ ಕೂಡ ಇದನ್ನು ನಾನು ಕನ್ಸ್ಯೂಮ್ ಮಾಡ್ತಾ ಇರೋದ್ರಿಂದ ಸಾಲ್ವ್ ಆಗಿದೆ. ಜೊತೆಗೆ ಸ್ಕಿನ್ ಏನು ಡ್ರೈ ಆಗ್ತಾ ಇತ್ತು, ನನ್ನಂತೂ ಹೆವಿ ಡ್ರೈ ಸ್ಕಿನ್, ಅದು ಕೂಡ ಕಮ್ಮಿ ಆಗಿದೆ. ನಾನು ಏನನ್ನೂ ಹಚ್ತಾ ಇಲ್ಲ. ಯಾವಾಗಾದರೂ ಕೆಲವೊಮ್ಮೆ ಮಾಯಶ್ಚರೈಸರ್ ಹಚ್ತೀನಿ, ಬಿಟ್ಟರೆ ಮತ್ತೇನು ಯೂಸ್ ಮಾಡಲ್ಲ ನಾನು. ಆ, ಅದು ಕೂಡ ಕಮ್ಮಿ ಆಗಿದೆ. ಇದರ ಒಟ್ಟಿಗೆ ನನಗೆ ಕಾಣಿಸಿದಂಥ ಇನ್ನೊಂದು ಮೇನ್ ರಿಸಲ್ಟ್ ಅಂತಂದರೆ, ನೋಡಿ, ನನ್ನ ಹೇರ್ ಫಾಲ್ ಆಗ್ತಾ ಇತ್ತು ತುಂಬ. ಈ ರೀತಿ ಬೇಬಿ ಹೇರ್ಸ್ ಕೂಡ ಇವಾಗ ಆ, ಕಳೆದ ಒಂದು ತಿಂಗಳಿಂದ ಬರ್ತಾ ಇದೆ. ಇದು ಕೂಡ ಇದನ್ನು ತಗೊಳ್ತಿರೋ ನಂತರನೇ ನನಗೆ ಬಂದಿರುವಂಥದ್ದು. ಹಾಗೆ ಹಾಗಾಗಿ ನಾನಂತೂ ಇದನ್ನು ಯೂಸ್ ಮಾಡೋದ್ರಿಂದ ತುಂಬ ಸ್ಯಾಟಿಸ್ಫೈಡ್ ಆಗಿದ್ದೀನಿ. ನೀವು ಕೂಡ ಇದನ್ನು ಯೂಸ್ ಮಾಡಿ ಇದರ ಪ್ರಯೋಜನಗಳನ್ನು ಪಡೆದುಕೊಳ್ಳಿ ಅಂತ ನಾನು ಕೂಡ ನಿಮ್ಮೆಲ್ಲರಿಗೂ ಕೂಡ ಸಜೆಷನ್ ಮಾಡ್ತೀನಿ. ನನಗಂತೂ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ. ನಿಮಗೂ ಕೂಡ ಆ, ಬೇಕು ಅಂತಂದರೆ ನೀವು ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಒನ್ ಲೀಟರ್ ವಾಟರ್ಗೆ ಐದರಿಂದ ಏಳು ಡ್ರಾಪ್ಸನ್ನು ಹಾಕಿ ಮಿಕ್ಸ್ ಮಾಡಿ ಕುಡಿಯೋದಷ್ಟೇ. ಆ, ಪ್ರತಿದಿನ ನಾವು ಇದನ್ನು ತಗೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರೋದಿಲ್ಲ. ಹಾಗಾಗಿ ನೀವು ಕೂಡ ಇದನ್ನು ಯೂಸ್ ಮಾಡಿ. ನನಗಂತೂ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.